ನಮಸ್ಕಾರಗಳು ಸ್ನೇಹಿತರ, ಎಲ್ಲರಿಗೂ Hosa Jodi ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದು ನಾನು ನಿಮಗೆ ಪರಿಚಯಿಸುತ್ತಿರುವಂತಹ ಪ್ರೊಫೈಲ್ ದೀಪಿಕಾ ಗೌಡರವರ ಪ್ರೊಫೈಲ್ ಆಗಿದೆ. ಇವರು ಮೂಲವಾಗಿ ಹಾಸನ ಜಿಲ್ಲೆಯವರು. ವಯಸ್ಸು 26 ವರ್ಷ. ಪ್ರಸ್ತುತ ಬೆಂಗಳೂರಿನಲ್ಲಿ ಖಾಸಗಿ ಕಂಪನಿಯಲ್ಲಿ ಅಕೌಂಟೆಂಟ್ ಆಗಿ ಕೂಡ ಕೆಲಸವನ್ನು ಮಾಡ್ತಿದ್ದಾಳೆ. ಅವಳು ತುಂಬ ಸಜ್ಜನ ಹುಡುಗಿ, ಮಾತು ಮೃದು, ನಗು ನೆಚ್ಚಿನದು, ಕೆಲಸದ ಮೇಲೆ ಪ್ರೀತಿಯುಳ್ಳವಳು. ಜೀವನದಲ್ಲಿ ದೊಡ್ಡ ಕನಸುಗಳಿಲ್ಲ, ಆದರೆ ಮನಸ್ಸಿಗೆ ಶಾಂತಿ ಸಿಕ್ಕರೆ ಸಾಕು ಅಂದುಕೊಳ್ಳವಳು. ಸಂಜೆಯ ಹೊತ್ತಿನಲ್ಲಿ ಚಹಾವನ್ನು ಕುಡಿಯುತ್ತಾ ಮಳೆ ನೋಡೋದು, ಮನೆ ಕೆಲಸವನ್ನು ಮಾಡೋದು, ಸೀರಿಯಲನ್ನು ನೋಡೋದು ಇವು ಅವಳಿಗೆ ಇಷ್ಟವಾದ ವಿಷಯಗಳು ಎಂದು ಕೂಡ ಹೇಳಲಾಗ್ತಿದೆ. ಫ್ರೆಂಡ್ಸ್, ಇಂತಹ ದೀಪಿಕಾರವರಿಗೆ ಈಗ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ ನೋಡಿ. ದೀಪಿಕಾ ಬಯಸುವಂತಹ ಗಂಡು ನನ್ನ ಜೊತೆಗೆ ಮಾತನಾಡೋದಕ್ಕೂ ನಗೋದಕ್ಕೂ ಹೆದರದ, ಹಾಗೆ ಹೃದಯದೊಳಗೆ ಪ್ರೀತಿ ಇರುವಂತಹ ಗಂಡು ಬೇಕು ಎಂದು ದೀಪಿಕಾರವರು ಕೇಳಿಕೊಂಡಿದ್ದಾರೆ. ಅವಳಿಗೆ ಸ್ಮಾರ್ಟ್ ಆಗಿರೋದು ಬೇಡ, ಆದರೆ ಜವಾಬ್ದಾರಿ ಇರುವಂತಹ ವ್ಯಕ್ತಿ ಮುಖ್ಯ. ಅವಳು ಬಯಸೋದು ಶಾಂತ, ಗೌರವ ಕೊಡುವ, ಕುಟುಂಬ ಪ್ರೀತಿಯುಳ್ಳ ಗಂಡು ಬೇಕು ಎಂದು ಇವರು ಬಯಸುತ್ತಿದ್ದಾರೆ. ಅದಕ್ಕಾಗಿ ಸ್ನೇಹಿತರೆ, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ, ನಾನು ನಿಮಗಾಗಿಯೇ ವೆಯ್ಟ್ ಮಾಡುತ್ತಾ ಇರುತ್ತೇನೆ ಎಂದು ದೀಪಿಕಾರವರು ತಿಳಿಸಿಕೊಟ್ಟಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ನಿಮಗೆ ನಿಜವಾಗಿಯೂ ದೀಪಿಕಾರವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ದೀಪಿಕಾರವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಹಾಗೆ ಇವರ ಗುಣಗಳನ್ನು ನಾವು ನೋಡೋದಾದರೆ ಅವಳ ಮಾತುಗಳಲ್ಲಿ ಸತ್ಯ ಇದೆ, ನಡೆನುಡಿಗಳಲ್ಲಿ ಶಿಸ್ತು ಕೂಡ ಇದೆ. ತುಂಬ ಪ್ರಾಮಾಣಿಕ ಹುಡುಗಿ, ಕೆಲಸದ ಮೇಲೆ ಶ್ರದ್ಧೆ ಇಟ್ಟು ಮಾಡುವಳು, ಯಾರಿಗೂ ನೋವಾಗದಂತೆ ಮಾತನಾಡುವುದು ಅವಳ ಪ್ರಮುಖ ಗುಣವಾಗಿದೆ. ಹಾಗೆ ಅವಳ ಸ್ನೇಹಿತರು ಹೇಳ್ತಾರೆ, ದೀಪಿಕಾ ಇದ್ರೆ ನಗುವೇ ನಿತ್ಯ ಎಂದು ತಿಳಿಸಿದ್ದಾರೆ. ಹಾಗೆ ಇವರು ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡೋದಾದರೆ, ಒಮ್ಮೆ ಅವಳು ಮದುವೆಗೆ ಒಪ್ಪಿಕೊಂಡಳು, ಆದರೆ ಅಲ್ಲಿ ಸರಿಯಾದ ಅರ್ಥ ಮಾಡಿಕೊಳ್ಳುವಿಕೆ ಇರಲಿಲ್ಲ. ಮನಸ್ಸಿಗೆ ನೋವಾದರೂ ಅದು ಅವಳನ್ನು ಇನ್ನೂ ಬಲಿಷ್ಠಳನ್ನಾಗಿಸಿತು. ಹಾಗೆ ಅವಳು ಹೇಳ್ತಾಳೆ, ಕಷ್ಟ ಬಂದಾಗ ಮನಸ್ಸು ಮುರಿಯೋದಿಲ್ಲ, ನಗು ಮಾಡಿ ಮುಂದೆ ಸಾಗಬೇಕು ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದರೆ, ಅವಳಿಗೆ ಮದುವೆ ಎಂದರೆ ಕೇವಲ ಎರಡು ಜನರ ಬಾಂಧವ್ಯ ಅಲ್ಲ, ಅದು ಎರಡು ಮನಸ್ಸು, ಎರಡು ಕುಟುಂಬಗಳ ಮಿಲನ ಎಂದು ನಂಬುತ್ತಾರೆ. ಹಾಗೆ ಅವಳು ಹೇಳ್ತಾಳೆ, ಮದುವೆ ಎಂದರೆ ಪ್ರೀತಿಯ ಜೊತೆಗೆ ನಂಬಿಕೆ ಇರಬೇಕು ಅಷ್ಟೇ. ಹಾಗೆ ಅವಳು ಬಯಸೋದು ಪ್ರೀತಿಯುಳ್ಳ ಕುಟುಂಬ ಜೀವನ, ಅಲ್ಲಿ ಇಬ್ಬರು ಒಬ್ಬರೊಬ್ಬರು ಅರ್ಥ ಮಾಡಿಕೊಳ್ಳಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ. ಅಂತಿಮ ಆಹ್ವಾನ. ಫ್ರೆಂಡ್ಸ್, ಕೊನೆಯಲ್ಲಿ ದೀಪಿಕಾರವರು ಹೇಳ್ತಾರೆ, ಯಾರಿಗಾದರೂ ನನ್ನಂತಹ ಪ್ರಾಮಾಣಿಕ ಜೀವನ ಬಯಸುವಂತಹ ಮನಸ್ಸು ಇದ್ದರೆ ಬನ್ನಿ. ಎಷ್ಟು ನಿಜವಾಗಿಯೂ ಬಾಂಧವ್ಯ ಬೇಕು ಅಂದರೆ ನಾನು ಇಲ್ಲಿದ್ದೇನೆ. ನಗುತ್ತಾ ಬದುಕುವಂತಹ ಮನಸ್ಸು ಇರುವವನು ಜೊತೆಗೆ ನನ್ನ ಬದುಕನ್ನು ಹಂಚಿಕೊಳ್ಳುವ ಆಸೆ ಇದ್ದರೆ ಬೇಗ ಬಂದು ನನ್ನನ್ನು ಸಂಪರ್ಕಿಸಿ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಅದಕ್ಕಾಗಿ ಸ್ನೇಹಿತರೆ, ಯಾರಿಗಾದರೂ ನಿಮಗೆ ದೀಪಿಕಾರವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ದೀಪಿಕಾರವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಧನ್ಯವಾದಗಳು.